ಮ್ಯಾಮ್, ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
ಸಂಗೀತ.
ಸಂಗೀತ ವಿನ್ ಆದ್ರೂ ಚೆನ್ನಾಗಿ ಆಡುತ್ತೆ ಸರ್. ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಓಕೆ, ಕ್ವಶನ್ ಕೂಡ ಅದನ್ನೇ ಒಂದು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ.
ಸಂಗೀತ ಅವರು.
ಎಲ್ರಿಗೂ ಸಂಗೀತನಾ?
ಸಂಗೀತನೇ ಗೆಲ್ಬೇಕು ನಮಗೆ.
ಸಂಗೀತ ಶೃಂಗೇರಿ.
ಪ್ರತಾಪದ ಸಂಗೀತ. ಈ ಪ್ರತಾಪ್ ಇಲ್ಲ, ಇವನು ಕಾರ್ತಿಕ್.
ಯಾರು ವಿನ್ ಆಗ್ಲೇಬಾರ್ದು?
ವಿನಯ್ ಆಗಬಾರ್ದು. ಮೇ ಬಿ ವಿನಯ್ ವಿನ್ ಆಗ್ಬೋದು ಅನ್ಸುತ್ತೆ ಮೇಡಮ್.
ಯಾರಾದ್ರೂ ಚೆನ್ನಾಗಿರುತ್ತೆ?
ಸಂಗೀತ ಆದ್ರೆ ತುಂಬ ಚೆನ್ನಾಗಿರುತ್ತೆ.
ಕಾರ್ತಿಕ್ ಮೇಡಮ್ ನಮಗೆ. ಪ್ರತಾಪು ಇಲ್ಲ ಸಂಗೀತ.
drone Pratap.
Vinay ಅಂತ.
ಪ್ರತಾಪ್ ಅನ್ಕೊಂತೀನಿ.
ಪ್ರತಾಪ್.
ನಮಗೆ ಪ್ರತಾಪ್ ಅವ್ರಿಗಿದ್ರೆ ಅನುಕೂಲ ಆಗುತ್ತೆ.
ನಿಮಗೆ?
ಪ್ರತಾಪ್, ನಮಗೂ ಪ್ರತಾಪ್ ಅವರೇ.
ನಿಮಗೆ?
ವಿನ್ ಆಗ್ತಾರೆ ಅಂದರೆ ಕಾರ್ತಿಕ್ ಆಗ್ಬೋದು. ಕಾರ್ತಿಕ್.
ನಮಗೆ ತುಕಾಲಿ ಆಗಬೇಕು ಅಂತ ಇಷ್ಟ.
ವರ್ತೂರ್ ಸಂತೋಷ್. ಈ ಸತಿ ಸಂಗೀತ ಶೃಂಗೇರಿ ವಿನ್ ಆಗಬೇಕು.
ಓಕೆ, ನಿಮಗೆ?
ನಮಗೆ ಸಂತೋಷ್, ಅವನಿಗೆ ವರ್ತೂರ್ ಸಂತೋಷ್.
ಸರ್, ನಿಮ್ಗೆ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
Drone Pratap. Varthur Prakash win ಆಗಬೇಕು, ಇಲ್ಲಾಂದರೆ ತುಕಾಲಿ ಸಂತೋಷ್.
drone Pratap ಅವರು ಸುಮ್ಮನೆ ಅಲ್ಲಿ ಬಿಗ್ ಬಾಸಲ್ಲಿ ಏನಂತ ಮಾತಾಡ್ತಾ ಇದ್ದಾರೆ ಅಂತ ನೀವು ಎಲ್ಲ ನೋಡಿದ್ದೀರಾ. ಕಷ್ಟ ಅರಿತೋನ್ ಮಾತ್ರ ಕಷ್ಟದಿಂದ, ಕಷ್ಟ ಅರಿತೋನ್ ಮಾತ್ರ ಕಷ್ಟದಿಂದ ಬಂದಿರ್ತಾನೆ. ಅವನು ಹತ್ತು ಕರೆದು ಡ್ರಾಮಾ ಮಾಡಿ ಅಂತಕ್ಕೂ ಬಿಗ್ ಬಾಸಿಗೆ ಬರಲಿಲ್ಲ. ಬಟ್ ಆ ವ್ಯಕ್ತಿನ ನೀವು ಬಿಗ್ ಬಾಸಲ್ಲಿ ಎಲ್ಲರೂ ಯಾರ್ಯಾರು ಏನೇನು ಡ್ರಾಮಾ ಮಾಡಿದಾರಂತ ಎಲ್ಲರೂ ನೋಡಿದಿರ್ತಾನೆ. ಬಿಗ್ ಬಾಸಲ್ಲಿ ಡ್ರಾಮಾ ಮಾಡದೇ ಇರೋಂಥ ವ್ಯಕ್ತಿ ಅಂದ್ರೇ drone Pratap. ಒಬ್ಬ ವ್ಯಕ್ತಿ ಡ್ರೋನ್ ಅಂತ ಹೇಳಿದರೆ ಡ್ರೋನ್ ಸೃಷ್ಟಿ ಮಾಡೋದು ಎಷ್ಟು ಕಷ್ಟ ಅಂತ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಬಟ್ ಅಂಥ ವ್ಯಕ್ತಿ ಬಂದ್ಬಿಟ್ಟು ಯಾರೇನು ಕಂಡಿಡ್ದಾರೆ ಅಲ್ಲಿ? ರೋಬೋ ಕಂಡಿಡ್ದಾನಂತ ಯಾರಾದರೂ ಬಂದ್ರಾ? ಇಲ್ಲ ತಾನೇ. ಡ್ರೋನ್ ಕಂಡಿಡ್ದು ನಾನು ಒಂದು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸಲ್ಲಿ ನಾಲ್ಕು ಜನಕ್ಕೆ ನನ್ನ ಪ್ರತಿಭೆ ಹಂಚ್ಕೊಳ್ಬೇಕು ಅಂತ ಬಂದಿದ್ರು ಹೊರತು ಬೇರೆ ಯಾವ ಉದ್ದೇಶಕ್ಕೆ ಬಂದಿಲ್ಲ ಅಲ್ಲಿ. ನನಗೆ ದುಡ್ಡು ಬರುತ್ತೆ ಅಂತ ಬಂದಿಲ್ಲ ಅಲ್ಲಿ. drone Pratap ಬಂದಿರೋದು ತನ್ನ ವ್ಯಕ್ತಿತ್ವನ ಪರಿಚಯ ಮಾಡಿಕೊಡೋಣ ಅಂತ. ಬಟ್ ಅಲ್ಲಿ ವ್ಯಕ್ತಿತ್ವನೇ ಪರಿಚಯ ಮಾಡದೇ ಇರೋಂಥ ವ್ಯಕ್ತಿಗಳು ಇದ್ದಾರೆ. ಆ ಥರ ಮಾಯ ಮಾಡೋಂಥ ಜನ ಇದ್ದಾರೆ. ಅಂಥವ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಪ್ರತಾಪ್ ಅವ್ರಿಗೆ ಫಸ್ಟ್ ಪ್ರೈಸ್ ಕೊಡೋಕ್ಕೆ.
I am also Pratap support. Yeah, drone Pratap.
So drone Pratap ಅವರು ಸರಳ ಸಜ್ಜನಿಕೆಯಲ್ಲಿ ಹೆಸರುವಾಸಿಗೆ ಆದವರು. ಸೊ drone Pratap ಅವ್ರು ಬಂದರೆ ನಮಗೆ ಭಾಳಷ್ಟು ಖುಷಿ ಆಗುತ್ತೆ.
ವಿನಯ್ ವಿನ್ ಆಗಬೇಕು, ಯಾಕಂದರೆ ಫಸ್ಟಿಂದನೂ ಅವ್ರು ಒಂದೇ ಥರ ಆಡ್ತಾಯಿದ್ದಾರೆ. drone Pratap ಥರ ಸಿಂಪತಿಗೋಸ್ಕರ ಅವ್ರು ಇಷ್ಟ ಬಂದಾಗ ಪ್ಲೇಟ್ ಚೇಂಜ್ ಮಾಡ್ಕೊಂಡು ಊಟ ಬಿಟ್ಟು ಆಡ್ತಾ ಇಲ್ಲ. ವಿನಯ್ ಅವ್ರು ಚೆನ್ನಾಗಿ ಆಡ್ತಾರೆ, ಅವ್ರು ವಿನ್ ಆದರೆ ಬೆಟರ್ ಅನಿಸ್ತಾ ಇದೆ. ಅವ್ರಿಗೆ ಕೊಟ್ಟರೆ ಶ್ರಮಕ್ಕೆ ಪ್ರತಿಫಲ ಸಿಕ್ಕಂಗೆ ಆಗುತ್ತೆ. drone Pratap ವಿನ್ ಆದರೆ ಆಲ್ರೆಡಿ ಗೊತ್ತು ಆಚೆ ಕಡೆ ಯಾವ ರೀತಿ ಕಾಗೆ ಹಾರಿಸ್ತಾರೆ ಅಂತ, ಒಳಗಡೆ ಅದೇ ರೀತಿ ಕಾಗೆ ಹಾರಿಸ್ತಾ ಇದ್ದಾರೆ. ವಿನಯ್ ವಿನ್ ಆಗಬೇಕು. ಅವ್ರು ಬಿಟ್ಟರೆ ಅಟ್ಲೀಸ್ಟ್ ಓಕೆ, ವರ್ತೂರು ಸಂತೋಷ್ ಅವರು ವಿನ್ ಆದರೂ ಪರವಾಗಿಲ್ಲ. ಅವರು ಫಸ್ಟಿಂದ ಒಂದೇ ಥರ ಇದ್ದಾರೆ, ಪ್ರತಾಪ್ ಥರ ಆಡ್ತಾ ಇಲ್ಲ. ಬಟ್ ನಮ್ಮ ಜನತೆ ಏನಾಗಿದೆ ಅಂದರೆ ಎಲ್ಲರೂ drone Pratap ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಇನ್ನೂ ರಿಯಾಲಿಟಿ ಅರ್ಥ ಆಗಿಲ್ಲ.
ನನಗೆ ವಿನಯ್ ವಿನ್ನರೇ ಇಷ್ಟ ಆಗುತ್ತೆ, ಅದಕ್ಕೆ ಸೊ ಅವ್ನು ವಿನ್ ಆಗಲಿ ಅಂತ ನಾನು ಆಶಿಸ್ತೀನಿ.
ಸಂಗೀತ ಅವರು ತನ್ನ ಸ್ವಾರ್ಥಕ್ಕೋಸ್ಕರ ಕಾರ್ತಿಕ್ ಹಾಗೆ ತನಿಷ್ ಅವ್ರನ್ನ ಬಳಸ್ಕೊಂತಿದ್ದಾರೆ ಅಂತ ಹೇಳ್ತಾರೆ. ಸೊ ಏನ್ ಹೇಳ್ತೀರಾ?
ಅದು ಸುಳ್ಳು.
ಅದು ಸುಳ್ಳು, ಬಟ್ ಅದು ಆಟ ಇದೆ ಬಿಗ್ ಬಾಸ್ ಅಂದ್ರೇ. ಅದಕ್ಕೇ ಅವರು ಅದಕ್ಕೆ ಮ್ಯಾಚ್ ಮಾಡ್ತಾ ಇರೋದು. ಯಾಕೆಂದರೆ ಜನಕ್ಕೆ ಕೂಡ ಅರ್ಥ ಆಗಬೇಕು ಕಿ ನಾನು ಒಳ್ಳೆ ರೀತಿಯಿಂದಲೇ ಕ್ಯಾಚ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಏನಿದ್ರೇ ನಾವು ಗೆದ್ದಬೇಕಾದ್ರೆ ಯಾರಿಗೆ ಒಂದು ತೊಳ್ಳೇಬೇಕು, ಹೌದಾ ಇಲ್ವೋ? ಅದಕ್ಕೇ ಅವರು ಆ ಥರ ಮಾಡ್ತಾ ಇರೋದು ನಿಜ. ಬಟ್ ಅವ್ರದ್ದು ಸ್ವಭಾವ ಚೆನ್ನಾಗಿದೆ, ಅವ್ರು ಗೆದ್ದಬೇಕು ಅಷ್ಟೇ.
Same as it is madam. ಯಾಕೆಂದರೆ ಅವರು ಸಂಗೀತ ಅವರಲ್ಲಿ ಏನು ಕಾಂಪಿಟೇಷನ್ ಇದೆಯೋ ಆ ಕಾಂಪಿಟೇಷನ್ ಮೇಲೆ ಅವ್ರು ಆಡ್ತಾ ಇದ್ದಾರೆ. ಸೊ ಯಾರ್ದೇನು ಇಲ್ಲಿ ಸ್ವಾರ್ಥ ಅಂತ ಏನಿಲ್ಲ. ಅವ್ರಿದ್ರಾಗ ಅವ್ರು ಆಡ್ತಾ ಇದ್ದಾರೆ, ಇವ್ರಿದ್ರಾಗ ಇವ್ರು ಆಡ್ತಾ ಇದ್ದಾರೆ. ಸೊ ಯಾರನ್ನೇನಿಲ್ಲ, ಕಾಂಪಿಟೇಷನ್ ಕಾಂಪಿಟೇಷನ್ ಆಗಿ ರನ್ ಆಗ್ತಿದೆ. ಸಂಗೀತ ಅವ್ರ ಮೇಲೆ ಏನು ಹೇಳಿದ್ರು ಅದೆಲ್ಲ ನಾರ್ಮಲ್ ಆಗಿದೆ ಅಷ್ಟೇ.
ಇಲ್ಲ, ಯಾಕಂದರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಈ ಥರ ಒಪಿನಿಯನ್ನ ನಾವು ಯಾವುದೇ ರೀತಿ ಒಬ್ರಿಗೊಬ್ರು ನಾವು ಡಾಮಿನೇಟ್ ಮಾಡೋದಕ್ಕಾಗಲ್ಲ. ಸೊ ಅದು ನಾವು ಒಪ್ಕೊಳ್ಳೋದಿಲ್ಲ.
ಹೌದು, ಖಂಡಿತ ಖಂಡಿತ ಹೌದು, ನಿಜವಾಗ್ಲೂ
ಡಬಲ್ ಗೇಮ್ ಆಡ್ತಾ ಇದ್ದಾರೆ, ಆ ಕಡೆ ಈ ಕಡೆನೂ ಆಡ್ತಾ ಇದ್ದಾರೆ ಅವರು.
ಅದು ಗೇಮ್ ಅನ್ಸುತ್ತೆ ಅಷ್ಟೇ. ಗೇಮಲ್ಲಿ ಆಡ್ಬೇಕು, ಅವ್ರು ಆಡ್ತಿದ್ದಾರೆ ಅಷ್ಟೇ.
ಅದು ಸುಳ್ಳು, ಅದೆಲ್ಲ ಏನು ನಂಬೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವಳು ಸಂಗೀತ ಸ್ವಲ್ಪ ಅಷ್ಟರಲ್ಲಿ ಫಸ್ಟು ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಪರವಾಗಿತ್ತಿಲ್ಲ, ಇವಾಗ ಸ್ವಲ್ಪ ಬಣ್ಣ ಆಡ್ಕೊಂಡು ನಾಟಕ ಆಡ್ತಾ ಇದ್ದಾಳೆ ಅವಳು ಸ್ವಲ್ಪ ಅಷ್ಟರಲ್ಲಿ. ಕಾರ್ತಿಕ್ ಪ್ರತಾಪ್ ಬರಬೇಕು.
ಖಂಡಿತ ಇಲ್ಲ, ಎಲ್ಲರೂ ಅವ್ರವ್ರ ಅವ್ರ ಜೊತೆ ಯಾರಿಗೆ ಅವ್ರಿಗೆ ಸೂಟ್ ಆಗ್ತಾರೋ ಅವ್ರ ಜೊತೆ ಗೇಮ್ ಮಾಡ್ಕೊಂಡು ಅವ್ರು ಒಂದು ಬಾಂಡಿಂಗ್ ಇಟ್ಕೊಂಡಿದ್ದಾರೆ. ಸೊ ಸಂಗೀತ ಅವರು ಹಾಗೆ ಇದ್ರು ಅವ್ರ ಜೊತೆಲಿ. ಸೊ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಸ್ವಲ್ಪ ದೂರ ಇದ್ದಾರೆ ಅಷ್ಟೇ.
ಹೌದು, ಆಟ ಅಲ್ವಾ, ಗೇಮ್ ಅಲ್ವಾ ಅದುವೇ. ಬಿಗ್ ಬಾಸಲ್ಲಿ ಅವರು ಅವರಾಗಿದ್ದಾರಲ್ವಾ.
tanisha ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಕಾರ್ತಿಕ್ ಏನಂತಂದರೆ ಸ್ಟಾರ್ಟಿಂಗ್ ಅವರಿಬ್ಬರು ಕ್ಲೋಸ್ ಇದ್ದರು, ಬಟ್ ಕಾರಣಾಂತರಗಳಿಂದ ಏನೋ ದೂರ ಆಗಿದ್ದಾರೆ. ಬಟ್ ಅವರು ವಿನಯ್ ಜೊತೆ ಹೋಗಿ ಸೇರಿದ್ದಾರೆ. ಬಟ್ ಇವರು ಈಗ ಪ್ರತಾಪ್ ಮತ್ತು ನಮ್ರತ ಅವ್ರ ಜೊತೆ ಹತ್ರ ಇದ್ದಾರೆ. ಬಟ್ ಆಟ ಅಂತೂ ಇಬ್ಬರು ಸೇಮಾಗಿ ಆಡ್ತಿದ್ದಾರೆ.
ಸುದೀಪ್ ಸರ್ ಹಿಡ್ಕೊಳೋ ಇಬ್ರು ಕಂಟೆಸ್ಟೆಂಟ್, ಇಬ್ರು ಕೈ ಯಾರೆಲ್ಲ ಆಗಿರುತ್ತೆ?
ಪ್ರತಾಪ್, ಪ್ರತಾಪ್, ಸಂಗೀತ.
ಸಂಗೀತ, ಕಾರ್ತಿಕ್.
ಸಂಗೀತ, ಕಾರ್ತಿಕ್.
ನನಗೆ ಪ್ರತಾಪ್,
ಪ್ರತಾಪ್ ಮತ್ತೆ
ಕಾರ್ತಿಕ್.
ಕಾರ್ತಿಕ್ ಅಂಡ್ ಸಂಗೀತ ಇರಬೇಕು.
ಈಗ ನಾನು ತೊಗೊಂಡಿರೋ ಹೆಸರು ಪ್ರಕಾರ ಅವರಿಬ್ಬರಲ್ಲಿ, ಬಟ್ ಇವೊಂದು ಚೇಂಜ್ ಆಗ್ಬೋದು, ಮೇ ಬಿ ಪ್ರತಾಪ್ ಮಿಸ್ ಆಗ್ಬೋದು. ಪ್ರತಾಪ್ ನನ್ನ ಅನಿಸಿಕೆ, ಬಟ್ ವಿನಯ್ ಬರ್ಬೋದು ಅನ್ಕೋತೀನಿ.
ವಿನಯ್ ಮತ್ತೆ
ವಿನಯ್ ಮತ್ತು ಸಂಗೀತ.
ಸಂಗೀತ ಅವ್ರು ಬರ್ತಾರೆ.
ಎಸ್.